ಓಂ ಗುರುಭ್ಯೋ ನಮಃ. ಹರಿ ಓಂ. ಪೂರ್ಣಮದ ಪೂರ್ಣಮಿದಂ ಪೂರ್ಣತಃ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನನ್ನ ಆರಾಧ್ಯ ದೈವರಾದ ಪ್ರಾತಸ್ಮರಣೀಯ ನಡೆದಾಡೋ ದೇವರಾದ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರನ್ನು ನನ್ನ ಹೃದಯ ಕಮಲದಲ್ಲಿ ಅವರ ಚರಣವನ್ನು ಸ್ಮರಿಸಿಕೊಂಡು ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇವತ್ತಿನ ದಿನ ವೀರ ಸನ್ಯಾಸಿಯಾದ ಸ್ವಾಮಿ ವಿವೇಕಾನಂದರ ಬಗ್ಗೆ ನೋಡೋಣ. ನಾಡಿನ ತುಂಬ ನೂರಾರು ಜಗದ್ಗುರುಗಳು ಇರುವರು, ಜಗವೊಂದೇ ಕಾಡಿನ ತುಂಬ ಬಣ್ಣದ ಹೂಗಳು ವಾಸನೆ ಕೆಲವೊಂದೇ ಎನ್ನುವ ಕವಿವಾಣಿಯಂತೆ ಇದು ಜಾತಿ ಉಪಜಾತಿಗೊಬ್ಬ ಜಗದ್ಗುರುವಿದ್ದಾನೆ. ತಮ್ಮ ತಮ್ಮ ಜಾಗಕ್ಕೆ ಗುರುವಾಗಿ ಸ್ವಯಂ ಘೋಷಿತಗೊಂಡಿರ್ತಕ್ಕಂಥ ಜಗದ್ಗುರುಗಳಿದ್ದಾರೆ. ಗುರು ಎನ್ನುವ ಪದವೀಗ ಅರ್ಥ ಕಳೆದುಕೊಳ್ಳುತ್ತಿದೆ. ಅದರಂತೆ ಕಾವಿ ಧರಿಸಿಕೊಂಡಿರ್ತಕ್ಕಂಥವರು ಕೂಡ ಅರ್ಥ ಕಳೆದುಕೊಳ್ಳುತ್ತಿದ್ದಾರೆ. ಪುನಃ ಉಚ್ಚರಿಸಲಾರೆ. ಕಾಮಿತಗೊಳ್ಳಲು ಧಿಕ್ಕರಿಸಿ ಹೆಗ್ಗುರುತವನ್ನು ಕಾವಿಯಾಗಿ ಬಳಸುತ್ತಿದ್ದಾರೆ. ಇಂತಹ ಕಾವಿಯನ್ನು ಧರಿಸಿ ಆ ಕಾವಿಗೆ ಬೆಲೆ ತಂದು ಅದರ ಮೌಲ್ಯ ಹೆಚ್ಚಿಸಿದವರು ಶ್ರೀ ಸ್ವಾಮಿ ವಿವೇಕಾನಂದರು. ಕ್ಷಣ ಮಾತ್ರದ ಈ ವಿಶ್ವದ ಗಮನ ಸೆಳೆದು ತಮ್ಮ ಅಸಂಕಲಿತ ವಾಣಿಯಿಂದ ಭಾರತದ ಭವ್ಯ ಪಾಶ್ಚಿಮಾತ್ಯರಲ್ಲಿರ್ತಕ್ಕಂಥ ಕೀಳಿರಿಮೆಯನ್ನು ಕಿತ್ತೆರಿಸಿ ಭಾರತದ ಹಿರಿಮೆ ಗರಿಮೆಯನ್ನು ಮೆರೆದ ನವಭಾರತ ಕಟ್ಟುವ ಯುವಕರಿಗೆ ಚೈತನ್ಯ ತುಂಬಿರ್ತಕ್ಕಂಥ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರು. ಏಳಿ ಎದ್ದೇಳಿ ಜಾಗೃತರಾಗಿ ಎಂಬ ಸಿಂಹಗರ್ಜನೆಯನ್ನು ಮಾಡಿ ವಿಶ್ವಮಾನ್ಯರಾಗಿ ಯುಗದ ಗುರು, ಪರಮಗುರು, ಪರಮಹಂಸರ ಪರಮಶಿಷ್ಯ ರತ್ನರೆನಿಸಿಕೊಂಡರು. ಯುಗ ಪುರುಷರಾದ ಅವರ ಎತ್ತರ ಬಿತ್ತರ, ಅವರ ಶ್ರೀಮದ್ ಗಾಂಭೀರ್ಯ, ಅವರ ಒಂದು ಗಾಂಭೀರ್ಯ, ಸರಳತೆ ಎಲ್ಲದೂ ಸ್ವಾಭಿಮಾನ ಭಾರತವನ್ನು ಧ್ವನಿಸುವಂತಿತ್ತು. ಇಂತಹ ಪುಣ್ಯ ಪುರುಷ ಯಾವ ದೇಶದಲ್ಲಿ ಜನಿಸಿಲ್ಲ. ಅದು ಈ ನೆಲದ ಪುಣ್ಯ ಫಲವೆಂದರೆ ಖಂಡಿತವಾಗಿ ಅತಿಶಯೋಕ್ತಿಯ ಮಾತಲ್ಲ. ಈ ಧರ್ಮ, ದೇಶ ಪ್ರೇಮ, ಬ್ರಹ್ಮಚರ್ಯ ಮುಂತಾದ ಪದಗಳಿಗೆ ಅರ್ಥ ಬರುವಂತೆ ಮಾಡಿದ ಕೀರ್ತಿ ಶ್ರೀ ಸ್ವಾಮಿಗಳಿಗೆ ಸಲ್ಲುತ್ತದೆ. ಇಂದು ಜಾತಿ ಉಪಜಾತಿಗಳ ಅಬ್ಬರದಲ್ಲಿ ಸಾವಿರಾರು ಜಗದ್ಗುರುಗಳ ಮೇಲೆತ್ತರದ ಕುರ್ಚಿಗಳ ತಾಕಲಾಟದಲ್ಲಿ ಧರ್ಮದ ಹೆಸರಲ್ಲಿ ನಡೆಯುವ ಕೆಟ್ಟ ರಾಜಕಾರಣದ ಅಲ್ಲಲ್ಲಿ ಮಠಮಾನ್ಯಗಳಿಗೆ ಕಾವಿಗೆ ಬೆಲೆ ತಂದವರು ಉಂಟು. ಆದರೆ ಅಂಥವರ ಸಂಖ್ಯೆ ಹೆಚ್ಚಿಗಿಲ್ಲ ಎನ್ನುವುದು ಕೂಡ ನಮಗೆ ವಿಷಾದಕರ ಸಂಗತಿಯಾಗಿರ್ತಕ್ಕಂಥದ್ದು. ಹೀಗಾಗಿ ಭವ್ಯ ಭಾರತದ ದಿವ್ಯ ಸಂಸ್ಕೃತಿ ವಿದೇಶದಲ್ಲಿ ಕೂಡ ವಿರಾಜಮಾನವಾಗಿ ರಾರಾಜಿಸತಕ್ಕಂಥ ಭಾರತದ ಭವ್ಯ ಸಂಸ್ಕೃತಿಯನ್ನು ಎತ್ತಿಹಿಡಿದ ನಮ್ಮ ವೀರ ಸನ್ಯಾಸಿ. ನನ್ನ ಸನ್ಯಾಸ ನನ್ನ ಆತ್ಮದ ಕಲ್ಯಾಣ, ನನ್ನ ಮುಕ್ತಿ ಚೀಚಿ ಸ್ವಾರ್ಥತೆಯೇ ದೂರ ಸರಿ. ಭರತ ಖಂಡದ ಉದ್ಧಾರಕ್ಕಾಗಿ ಕೋಟಿ ಜನ್ಮವೆತ್ತಿ ಬರುವೆನು. ದರಿದ್ರ ನಾರಾಯಣನ ಸೇವೆಗಾಗಿ ನನ್ನ ಸ್ವಂತ ಆತ್ಮಮುಕ್ತಿಯನ್ನು ಈಡಾಡುವೆನು. ಜಗತ್ತಿನಲ್ಲಿ ಕ್ರಿಮಿಯೊಂದು ಕಷ್ಟದಲ್ಲಿರುವವರೆಗೂ ನಾನು ಸುಖವನ್ನು ಬಯಸುವೆನೆ? ಕೀಟವೊಂದು ಬಂಧನದಲ್ಲಿರುವವರೆಗೂ ನನಗೆ ಮುಕ್ತಿಯೇ ಬೇಡ. ಮಾತೃದೇವೋ ಭವ, ಪಿತೃದೇವೋ ಭವ, ಅತಿಥಿ ದೇವೋ ಭವ, ಅಲ್ಲಲ್ಲ ದರಿದ್ರೋ ದೇವೋ ಭವ. ನಾನಾರವ ಸೇವೆಗಾಗಿ ನನ್ನಾತ್ಮವನ್ನು ದಾರಿದ್ರ್ಯ ಧಾರೆ ಎರೆಯುವೆನು ಗುರುದೇವ, ಗುರುದೇವ. ಸನ್ಯಾಸಿ ಸೆರೆಮನೆಯಿಂದ ಹೊರಗೆ ಬಂದವನಂತೆ ಒಂದೆರಡು ನಿಟ್ಟುಸಿರು ಎಳೆದು ಹಿಂದಕ್ಕೂ ಮುಂದಕ್ಕೂ ಅಡ್ಡಾಡತೊಡಗಿದನು. ನಯನಗಳು ನವಜ್ಯೋತಿಯನ್ನು ಚೆಲ್ಲಿದವು. ಪುನಃ ವ್ಯೋಮವನ್ನು, ಸಮುದ್ರವನ್ನು, ಭಾರತ ವರ್ಷವನ್ನು ದೃಷ್ಟಿಸಿ ಪಶ್ಚಿಮದ ಕಡೆಗೆ ತಿರುಗಿ ನಿಂತನು. ತುಸು ಹೊತ್ತು ದುರದುರಿಸಿ ನಿಟ್ಟಿಸಿ ಹೇಳತೊಡಗಿದನು. ನನಗಿಂದು ತಿಳಿಯಿತು ನನ್ನ ಜನ್ಮದ ಉದ್ದೇಶ. ಪಶ್ಚಿಮ ದೇಶಗಳಿಗೆ ಹೋಗುವೆನು. ಅಲ್ಲಿ ಭೋಗವಾದಿಗಳ ಹೃದಯದಲ್ಲಿ ಸನಾತನ ವೇದ ಧರ್ಮದ ಉಪನಿಷತ್ ಪ್ರಖರ ಜ್ಯೋತಿಯನ್ನು ಬೀರುವೆನು. ಇವರು ಭಾರತಾಂಬೆಯ ತಲೆಬಾಗಿ ಆಕೆಗೆ ನೆರವಾಗುವಂತೆ ಮಾಡುವೆನು. ಆಕೆಯ ದುರ್ಗತಿಯನ್ನು ಪರಿಹರಿಸಿ ತಿಳಿಸುವೆನು. ಭಾವ ಸಮಾಧಿ ಅಲ್ಲಿರಲಿ, ನಿರ್ವಿಕಲ್ಪ ಸಮಾಧಿ ಸದ್ಯಕ್ಕೆ ಒತ್ತಟ್ಟಿಗಿರಲಿ. ನನ್ನಾತ್ಮ ಮುಕ್ತಿ ಸದ್ಯಕ್ಕೆ ಮುಕ್ತಾಯವಾಗಿರಲಿ. ನಿಜವಾದ ಧರ್ಮವನ್ನು ಜಗತ್ತಿಗೆ ಬೋಧಿಸುವೆನು, ಜಗತ್ತನ್ನು ಎಚ್ಚರಿಸುವೆನು, ಭರತ ಖಂಡವನ್ನು ಮೇಲೆತ್ತುವೆನು. ಹೇ ಜನನಿ, ಪುಣ್ಯಭೂಮಿ, ಆರ್ಯಮಾತೆ, ವೇದ ಪೂಜಿತೆ, ನನ್ನನ್ನು ಆಶೀರ್ವದಿಸು. ಹೇ ಗುರುದೇವ, ಕೃಪಾಕರ, ನನಗೆ ಶಕ್ತಿಯನ್ನು ನೀಡು. ಇವು ಧೀರ ಸನ್ಯಾಸಿಯ ಅಂತರಂಗದ ನುಡಿಗಳು. ಯಾರಿವನು ತಲೆಬರಹದಲ್ಲಿ ರಾಷ್ಟ್ರಕವಿ ಕುವೆಂಪು ಅವರ ಲೇಖನಿಯಿಂದ ಮೂಡಿಬಂದವು. ಧೀರ ಸನ್ಯಾಸಿಯ ಧೀರ ನುಡಿಗಳು ಎಂತಹ ಕಲ್ಲೆದೆಯನ್ನು ಕೂಡ ಭೇದಿಸಬಲ್ಲದು. ಸ್ವಾಮಿ ವಿವೇಕಾನಂದರು ಸನ್ಯಾಸಿ ನಿಜ, ಆದರೆ ಜೀವನವನ್ನು ತುಚ್ಛವೆಂದು ಭಾವಿಸಿದವರಲ್ಲ. ಈ ಜಗತ್ತು ಭಗವಂತನ ಮನೆ, ಇದರ ಜೀವನವು ಭಗವಂತನದೇ. ಅದಕ್ಕಾಗಿ ಬದುಕಿನ ಬಗ್ಗೆ ನಮಗೆ ಅದರ ಗೌರವಗಳು ಇರಲೇಬೇಕಲ್ಲವೇ? ಬದುಕು ಕೆಡುಕೆನ್ನದಿರು, ಹಾಗೆ ಪೌರುಷದಿಂದ ಬದುಕಿರಿ, ಅಲ್ಲದೆ ನಗುಮುಖದಿಂದ ಬದುಕಿರಿ, ಮತ್ತೆ ತೇಜಸ್ಸಿನಿಂದ ಬದುಕಿರಿ ಎಂಬ ಗುಡುಗಿನಂಥ ನುಡಿಗಳನ್ನು ಭಾರತವನ್ನಷ್ಟೇ ಅಲ್ಲ, ಭವ್ಯ ಪ್ರಪಂಚವನ್ನೇ ಬಡಿದೆಬ್ಬಿಸುವ ಸರ್ವರಲ್ಲೂ ಉತ್ಸಾಹವನ್ನು, ಜೀವನದಲ್ಲಿ ಜೀವನೋತ್ಸಾಹವನ್ನು ತುಂಬಿದವು.
ಈ ವೀರ ಸನ್ಯಾಸಿ ಧ್ಯಾನ ಮಂದಿರದಲ್ಲಿ ತಾಸುಗಟ್ಟಲೆ ಕುಳಿತು ತಾವು ಬ್ರಹ್ಮಚಾರಿಯಾಗಬೇಕೆಂದು ಸಂಕಲ್ಪಿಸುತ್ತಿದ್ದರು. ಹಾಗೆ ಈ ಜೀವನದ ಸಾರ್ಥಕತೆಗೆ ಕಂಕಣಬದ್ಧರಾಗಿದ್ದರು. ಧೀರ ಸನ್ಯಾಸಿಯ ಸಾರ್ಥಕ ಬದುಕನ್ನು ಕಂಡ ಈ ಎಲ್ಲ ಕಂಡಿರ್ತಕ್ಕಂಥ ಅಂದಿನ ಎಲ್ಲ ಜನತೆ ಕೂಡ ಪುಣ್ಯ ಪಾವನರು. ಹಿಂದೂ ದೇಶದಲ್ಲಿ ಹಿಂದುತ್ವ ನಶಿಸುವ ಸಂದರ್ಭ ಇದು ಒಂದು ಪ್ರಾರಬ್ಧ ಭವಿಸುತ್ತಿದೆ. 19ನೇ ಶತಮಾನದಲ್ಲಿ ಇಂಗ್ಲಿಷ್ ಸಾಮ್ರಾಜ್ಯ ಸ್ಥಾಪನೆಯಾಗಿ ಕ್ರಿಸ್ತ ಧರ್ಮದ ಪ್ರಚಾರ ಪ್ರಸಾರ ಅಬ್ಬರದಿಂದ ಸಾಗಿತ್ತು. ಪ್ರಾರಂಭದಲ್ಲಿ ದಿವ್ಯ ಪ್ರಚಾರದ ನೆಪವೊಡ್ಡಿ ನಂತರ ಒಳಗೊಳ್ಳುವ ಕ್ರಿಸ್ತ ಧರ್ಮದ ಉಪದೇಶವನ್ನು ಹಿಂದೂಗಳಿಗೆ ಬೋಧಿಸತೊಡಗಿದ್ದರು. ಹೀಗೆ ಅವ್ಯಾಹತವಾಗಿ ನಡೆದ ಅವರ ಬೋಧನೆಗಳಿಂದ ಸನಾತನ ಕಾಲದಿಂದಲೂ ನಡೆದು ಬಂದಂಥ ಹಿಂದೂ ಧರ್ಮದ ಸಮಾಜದ ಪವಿತ್ರವೆನಿಸಿದ ಆಚಾರ ವಿಚಾರ, ರೀತಿ ನೀತಿ ನಡವಳಿಕೆಗಳಲ್ಲಿ ವ್ಯತ್ಯಾಸವಾಗತೊಡಗಿತ್ತು. ಸಮಯ ಸಂದರ್ಭ ಸಿಕ್ಕಾಗಲೆಲ್ಲ ಪಾದ್ರಿಗಳು ಹಿಂದೂ ಧರ್ಮವನ್ನು ಟೀಕಿಸುತ್ತಾ ಹೀಯಾಳಿಸುವ ಪರಿಪಾಠವನ್ನು ಬೆಳೆಸಿಕೊಂಡರು. ಹಿಂದೂ ಧರ್ಮದಲ್ಲಿ ಕೆಳವರ್ಗದ ಅತ್ಯಂತ ಬಡವರು ಪಾದ್ರಿಗಳು ಊದುವ ಉಪದೇಶದಲ್ಲಿ ಪುಂಗಿಗೆ ತಲೆದೂಗಿ ಮತಾಂತರಗೊಳ್ಳತೊಡಗಿದರು. ಉನ್ನತ ವರ್ಗದವರ ಸ್ಥಿತಿವಂತರು ಈ ಕೃತ್ಯಕ್ಕೆ ಆಗಲೇ ಒಳಗಾಗಿ ಬಿಟ್ಟಿದ್ದರು. ಕುಂದಿದರೂ ಪ್ರತ್ಯಕ್ಷವಾಗಿ ಖಂಡಿಸುವ ಧೈರ್ಯ ಅವರಿಗಿರಲಿಲ್ಲ. ಬಿಸಿ ತುಪ್ಪದ ಅನುಭವವಾಗಿತ್ತು. ಉಗುಳುವಂತಿಲ್ಲ, ಈ ಕಡೆ ನುಂಗುವಂತೂ ಇರಲಿಲ್ಲ. ಇಂತಹ ಸಮಯದಲ್ಲಿ ಬಂಗಾಳದಲ್ಲಿ ಸಮಾಜ ಸುಧಾರಕರಾದ ಮಹಾಪುರುಷರ ರಾಜಾರಾಮ್ ಮೋಹನ್ ರಾಯ್ ಅವರು ಜನ್ಮವೆತ್ತಿದರು. ಕ್ರಿಸ್ತಶಕ ಪಾದ್ರಿಗಳಿಗೆ ನಡುಕ ಹುಟ್ಟಿಸುತ್ತಾರೆ. ಬಂಗಾಳ ಹಿಂದೂ ದೇಶದ ಹಿಂದೂ ಧರ್ಮದ ಉಳಿವಿಗಾಗಿ ಅವಿರತ ಶ್ರಮಿಸುತ್ತಾ ಬಂದದ್ದು ಚರಿತ್ರೆಯಲ್ಲಿ ದಾಖಲಾರ್ಹ ಸಂಗತಿಯಾಗಿದೆ. ಅಂತಪ್ಪ ದಿಗ್ಗಜಗಳು ಉದಯಿಸಿದ ಸರ್ವಶ್ರೇಷ್ಠ ಕರ್ಮಭೂಮಿ ಇದು. ಈ ನೆಲದಲ್ಲಿ ರಾಜಾರಾಮ್ ಮೋಹನ್ ರಾಯ್, ದೇವೇಂದ್ರನಾಥ ಟ್ಯಾಗೂರ್, ಅಕ್ಷಯ್ ಕುಮಾರ್ ದತ್, ರಾಜನಾರಾಯಣ, ಈಶ್ವರಚಂದ್ರ ವಿದ್ಯಾಸಾಗರ, ಕೇಶವಚಂದ್ರ ಸೇನ ಮುಂತಾದ ವೀರ ಹಿಂದೂ ಧರ್ಮದ ಧ್ವಜವೆತ್ತಿ ಹಿಡಿದರು. ಈ ಧ್ವಜ ಕೇವಲ ಬಂಗಾಳದಲ್ಲಷ್ಟೇ ಅಲ್ಲ, ಭಾರತದಲ್ಲಷ್ಟೇ ಅಲ್ಲ, ಇಡೀ ವಿಶ್ವದಲ್ಲಿ ಅಭಿಮಾನದಿಂದ ಹಾರಾಡುವ ಕಾರಣರಾದರು ಸ್ವಾಮಿ ವಿವೇಕಾನಂದರು. ಭಗವದ್ಗೀತೆಯಲ್ಲಿ ಭಗವಂತನು ಹೇಳಿದಂತೆ ಯಾವ ಯಾವ ಕಾಲಕ್ಕೆ ಧರ್ಮಕ್ಕೆ ತೊಂದರೆಯಾಗೋದೋ ಆಗ ನಾನು ಅವತರಿಸುವೆನು ಎಂದಂತೆ ಇಂಥ ಮಹಾತ್ಮರ ರೂಪದಲ್ಲಿ ಭಗವಂತ ನಮ್ಮ ಧರ್ಮವನ್ನು ಉಳಿಸಿದ್ದಾನೆ.
ಬೆಳೆಸಿದ್ದಾರೆ. ಕಾವಿಯನ್ನು ಕಂಡರೆ ಮೂಗು ಮುರಿಯುವ ಸಂದರ್ಭದಲ್ಲಿ ವಿಶ್ವ ಧರ್ಮದ ಸಾಲಿನಲ್ಲಿ ಅಗ್ರ ಪಂಕ್ತಿಯಲ್ಲಿ ಹಿಂದೂ ಧರ್ಮ ರಾರಾಜಿಸುವಂತೆ ಮಾಡಿದ ಕೀರ್ತಿ ಶ್ರೀ ಸ್ವಾಮಿ ವಿವೇಕಾನಂದರಿಗೆ ಸಲ್ಲುತ್ತದೆ. ಭಾರತ ಪರಮ ಪವಿತ್ರವಾದ ಪುಣ್ಯಭೂಮಿ ಎಂದು ವಿಶ್ವ ವಂದಿಸುವಂತೆ ಮಾಡಿದ ಪುಣ್ಯ ಪುರುಷರಿವರು. ಸ್ವಾಮಿ ವಿವೇಕಾನಂದರ ಎಂಬ ಹೆಸರು ಕೇಳಿದಾಕ್ಷಣವೇ ಮೈಯಲ್ಲಿ ವಿದ್ಯುತ್ ಸಂಚಾರವಾದಂತೆ ಆಗುತ್ತದೆ, ಮೈ ರೋಮಾಂಚನವಾಗುವುದು. ಕಾರಣವಿಷ್ಟೇ, ಧಾರ್ಮಿಕವಾಗಿ ಸ್ವಾಭಿಮಾನದಿಂದ ಪ್ರಪಂಚದಲ್ಲಿ ತಲೆ ಎತ್ತುವಂತೆ ಮಾಡಿದವರೆಂಬುದಕ್ಕೆ ನಿಜವಾಗಿಯೂ ಆ ಹೆಸರಲ್ಲಿ ಅಂತಹ ಶಕ್ತಿ ಇದೆ, ದೇಶಭಕ್ತಿ ಇದೆ, ಹಾಗೆ ಜೀವನ ಸಾರ್ಥಕತೆಯ ಮುಕ್ತಿ ಇದೆ. ಬನ್ನಿ ಹಾಗಾದರೆ ಆ ಮಹಿಮಾ ಪುರುಷನ ಜೀವನ ಸಾಧನೆಗಳ ಬಗ್ಗೆ ತಿಳಿಯೋಣ ನಾವು ನೀವು ಎಲ್ಲರೂ ಸೇರಿ. ಹಾಗೆ ಒಂದು ಭಿನ್ನ ಶ್ರೀ ಸ್ವಾಮೀಜಿಯವರ ಚರಿತ್ರೆ ಕೇವಲ ಭೂತಕಾಲಕ್ಕೆ ಸೇರಿದ್ದಲ್ಲ, ವರ್ತಮಾನದ ದೈನಂದಿನ ಬದುಕಿಗೂ ಚೈತನ್ಯ ನೀಡುವಂಥ ಕ್ರಿಯಾಶೀಲತೆಗೆ ಅಣಿಗೊಳಿಸುವಂಥದ್ದು. ಅದಕ್ಕಾಗಿ ಸ್ವಲ್ಪ ಇಲ್ಲಿ ಮನಸ್ಸುಗಳನ್ನು ಕೇಂದ್ರೀಕರಿಸೋಣ. ಮರ್ಕಟನೋಪಾದಿಯಲ್ಲಿ ಈ ಮನವನ್ನು ಕಟ್ಟುವ ಶ್ರೀ ಸ್ವಾಮೀಜಿಯವರ ಹೆಸರು ಪವಿತ್ರ ಮಂತ್ರದಂತಿದೆ. ಬಂಗಾಳ ಪ್ರಾಂತ್ಯದ ಕಲ್ಕತ್ತಾದಲ್ಲಿ ಜನನವಾಗಿರ್ತಕ್ಕಂಥ ನಮ್ಮ ಸ್ವಾಮೀಜಿಯವರದು ಧೀರಖಂಡ ವೀರ ಸನ್ಯಾಸಿ, ಉಕ್ಕಿನ ಮಾಂಸಖಂಡ ನರಮಂಡಲಗಳನ್ನು ಹೊಂದಿರತಕ್ಕಂಥ ಧೀರ ಸನ್ಯಾಸಿಯ ಎಲ್ಲರೂ ಕೂಡ ಏಳಿ ಎದ್ದೇಳಿ ನಿಮ್ಮ ಗುರಿ ಮುಟ್ಟುವ ತನಕ ನಿಲ್ಲದಿರಿ, ಸಾಧಿಸಿ ತೀರುತ್ತೇನೆಂಬ ಛಲ ನಿಮ್ಮಲ್ಲಿರಲಿ. ನನ್ನೆರಡು ಮಾತುಗಳ ಗುರುಚರಣಕ್ಕೆ ಅರ್ಪಣೆ ಮಾಡುತ್ತೇನೆ. ಹರಿ ಓಂ ತತ್ಸಂ. ಸರ್ವೇ ಜನ ಸುಖಿನೋ ಭವಂತು.